ನಮಸ್ತೆ ವೀಕ್ಷಕರೇ, Chitraloka ಕ್ಕೆ Gurudutt Musuri ಮತ್ತು Jayasimha Musuri ಮಾಡ್ತಿರುವ ಸ್ವಾಗತಗಳು. ಸಬ್ಸ್ಕ್ರೈಬ್ ಆಗದೆ ಇರ್ತಕ್ಕಂಥ ಸ್ನೇಹಿತರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ನಿಮ್ಮ ಸ್ನೇಹಿತರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಇವತ್ತಿನ ದಿವಸ ನಾನು ಹೇಳೋದಲ್ಲ, ಇದೆಲ್ಲವೂ ನನ್ನ ಒಂದು ಪರ್ಸ್ನಲ್ ವೀಡಿಯೋಸು. ನಾನು ಇವತ್ತಿನ ದಿವಸ ಯೂಟ್ಯೂಬ್ ಮುಖಾಂತರ ಹಂಚ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಬಂದಿರತಕ್ಕಂಥ ಸ್ಥಳ ರುದ್ರಪಟ್ಟಣ ಅಂತ. ಈ ರುದ್ರಪಟ್ಟಣ ಏನಂದರೆ ನಮ್ಮ ಮುತ್ತಾತ ಆದಂಥ ಬಿ ಟಿ ಸೀತಾರಾಮಯ್ಯನವರು ನಿರ್ಮಿಸಿರ್ತಕ್ಕಂಥ ಮನೆ. ಈ ಮನೆ ಸರಿ ಸುಮಾರು ಒಂದು ಇನ್ನೂರು ವರ್ಷಗಳ ಹಿಂದಿನ ಮನೆ. ಇಲ್ಲಿ ಏನಂದ್ರೆ ನಮ್ಮ ತಾತ ಆದಂಥ ವಿಶ್ವೇಶ್ವರಯ್ಯನವರು ಇಲ್ಲೇ ಹುಟ್ಟಿರೋದು, ನಮ್ಮ ತಂದೆ Musuri Krishnamurthy ಆದಂಥವರು ಇಲ್ಲೇ ಹುಟ್ಟಿರೋದು. ಬನ್ನಿ, ಈ ಮನೆ ಇವತ್ತರೆಗೂ ಇನ್ನೂರು ವರ್ಷದಿಂದ ಒಂದು ಹೆಂಚು ಕೂಡ ಅವರು ಬದಲಾವಣೆ ಮಾಡಿಲ್ವಂತೆ. ಆ ಓನರ್ನು ಪರಿಚಯ ಮಾಡಿಸ್ಕೊಡ್ತೀನಿ. ಇವತ್ತಿಗೆ ಈ ಪ್ರಾಪರ್ಟಿ ನಮ್ಮಗಳ ಹತ್ರ ಇಲ್ಲ, ಬಟ್ ಮನೆ ತೋರ್ಸೋದಕ್ಕಂತೂ ಅವ್ರು ಅವಕಾಶ ಕೊಟ್ಟಿದ್ದಾರೆ, ತೋರಿಸ್ತೀನಿ ಬನ್ನಿ ವೀಕ್ಷಕರ. ಇದು ನೋಡಿ, ಇನ್ನೂರು ವರ್ಷದಿಂದ ಈ ಮನೆಯಲ್ಲಿ ಏನೂ ಬದಲಾವಣೆಗಳು ಮಾಡಿಲ್ಲ, ವಿತ್ ಹೆಂಚಸ್. ಆ ಕಾಲದಲ್ಲಿ ಅವ್ರು ಇನ್ನೂರು ವರ್ಷದಿಂದ ಏನು ಹೆಂಚ್ ಹಾಕಿದ್ರು, ಆ ಈ ಮರಗಳಿರ್ಬೋದು. ಏನಂದ್ರೆ ಇವರು ಇವತ್ತಿನ ದಿವಸ ರಸ್ಟ್ ಹಿಡಿಬಾರ್ದು ಅಥವಾ ಮಳೆ ನೀರಿಗೆ ಹಾಳಾಗಬಾರ್ದು ಅಂತ ಹೇಳಿ ಆಯಿಲ್ ಪೇಂಟ್ ಮಾಡ್ಕೊಂಡಿದ್ದಾರೆ. ಬನ್ನಿ ಒಳಗಡೆ ಬನ್ನಿ ವೀಕ್ಷಕರೇ, ಒಳಗಡೆ ತೋರಿಸ್ತೀನಿ. ನಮಸ್ತೆ ಗುಂಡು ರಾಮಯ್ಯನವರೇ, ನಮಸ್ಕಾರ.
ನಮಸ್ಕಾರ.
ನೋಡಿ ವೀಕ್ಷಕರೇ, ಅಲ್ಲಿ ನೋಡಿ, ಇವರ ಹೆಸರು ಗುಂಡು ರಾಮಯ್ಯ ಅಂತ ಹೇಳಿ. ಇವತ್ತಿನ ದಿವಸ ನಮ್ಮ ಮುತ್ತಾತ ಬಿ ಟಿ ಸೀತಾರಾಮಯ್ಯನವರು ಕಟ್ಟಿಸ್ತಕ್ಕಂಥ ಮನೇನ ಇವತ್ತಿಗೆ ಇವರು ಓನರು. ಸರ್, ತಾವು ಈ ಮನೆಯಲ್ಲಿ ಎಷ್ಟು ವರ್ಷದಿಂದ ವಾಸವಾಗಿದ್ದೀರಾ?
ನಾನು ಈ ಮನೇಲಿ ಹೆಚ್ಚು ಕಮ್ಮಿ ಒಂದು ಎಪ್ಪತ್ತು ಎಂಬತ್ತು ವರ್ಷದಿಂದ ವಾಸ ಇದೆ.
ನಿಮ್ಮ ಫ್ಯಾಮಿಲಿಯವರು ಎಂಬತ್ತು ಎಪ್ಪತ್ತೆಂಬತ್ತು ವರ್ಷ ಆಗಿದೆ.
ನಮ್ಮ ತಂದೆ ಬಂದು ಇಲ್ಲಿಗೆ ಎಪ್ಪತ್ತು ಎಂಬತ್ತು ವರ್ಷ ಆಗಿದೆ. ನಾವು ಸಾವಿರದ ಒಂಬೈನೂರ ಐವತ್ತು ಒಂದನೇ ಇಸ್ವಿ ನಮ್ಮ ಮನೆ ತಗೊಂಡಿದ್ದು.
ಸಾವಿರದ ಒಂಬೈನೂರ ಐವತ್ತ ಒಂದನೇ ಇಸ್ವಿನಲ್ಲಿ
ಐವತ್ತೊಂದು
ನಾವು ಯಾರು ಹುಟ್ಟೇ ಇರ್ಲಿಲ್ಲ ಆಗ.
ಮನೆ. ತಾವು ಅವಾಗ ತಮ್ಮ ಸಂ
ಸಾವಿರದ ಆರುನೂರು ರೂಪಾಯಿ ತಗೊಂಡ್ರಂತೆ ನಮ್ಮ ತಂದೆ ಹೇಳಿದ್ರು, ನನಗೆ ಜ್ಞಾಪಕ ಇದೆ.
ಸಾವಿರದ ಆರುನೂರು ರೂಪಾಯಿಗೆ
ಸಾವಿರದ ಆರುನೂರು ರೂಪಾಯಿ.
ಹೌದು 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 ಸರ್.
ಐವತ್ತೊಂದನೇ ಇಸ್ವಿನಲ್ಲಿ ಈ ಮನೆ ತಗೊಂಡಿದ್ದಾರೆ.
ಇದು ಸರ್ ಇದು one one thirty by seventy ಬರ್ಬೋದು sir.
ಇದು ವಿಸ್ತಾರ ಎಷ್ಟಿದೆ ಇದು? One thirty by ಸೆವೆಂಟಿನ ಇದು ಅಂದ್ರೆ ಅಗಲ ಎಪ್ಪತ್ತು, ಉದ್ದ ಒಂದು
by seventy. ಹೌದು.
ನೂರ ಮೂವತ್ತಿದೆ.
ನೂರ
ಇದು ಎರಡು ಅಳತೆ ಬರುತ್ತೆ, ಇದು ಇಲ್ಲೊಂದು ಅಳತೆ ಬರುತ್ತೆ, ಹಿಂದ್ಗಡೆ ಒಂದು ಅಳತೆ ಬರುತ್ತೆ. ಸ್ವಲ್ಪ ಕರೆಕ್ಟಾಗಿ ಸ್ಟ್ರೈಟ್ ಇಲ್ಲ, ಸ್ವಲ್ಪ ವೇರಿಯೇಷನ್ ಬರುತ್ತೆ.
ಹಾ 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 ಹಾ
ಅದು ಸ್ವಲ್ಪ ಅಪ್ರಾಕ್ಸಿಮೇಟ್ ಅರವತ್ತು ಅರವತ್ತೈದು ಅಡಿ ಬರುತ್ತೆ.
ಸೊ ತಾವು ಇಲ್ಲಿ ಇವತ್ತೇನು ಬದಲಾವಣೆಗಳು ಮಾಡ್ಕೊಂಡಿಲ್ಲ ಈ ಮನೇನ?
ಏನೂ ಇಲ್ಲ, ಸ್ವಲ್ಪ ಕಾಂಕ್ರೀಟ್ ಹಾಕಿದ್ದೀನಿ, ಸ್ವಲ್ಪ ಸೀಲಿಂಗ್ ಮಾಡಿಸಿದ್ದೀನಿ, ಆಮೇಲಿಂದ ಹಿಂದ್ಗಡೆ ಸ್ವಲ್ಪ ಹಂಚುಗಳು ಸ್ವಲ್ಪ ಚೇಂಜ್ ಮಾಡಿದ್ದೀನಿ.
ಹಾ ಹ್ಮ್ ಅಷ್ಟೇ. ಬಟ್ ಮುಂದ್ಗಡೆ ಇದ್ದ ಹಂಚಸು ಎಲ್ಲ ಹಾಗಾಗಿ ಇದಾವೆ ಎಲ್ಲ.
ಇಲ್ಲ, ಹಂಚು ಚೇಂಜ್ ಮಾಡಿದ್ದೀನಿ. ನಮ್ದು ನಾಡಂಚಿತ್ತು, ಮಂಗಳೂರು ಹಂಚು ಹಾಕಿ.
ಹಾ ಹಾ ನಾಡಂಚಿತ್ತ ಅದು.
ಹೌದು, ನಾಡಂಚಿತ್ತು, ಮಂಗಳೂರು ಹಂಚು ಮಾಡಿದ್ದೀನಿ.
ಓಕೆ ಓಕೆ ಹ್ಮ್ ಬನ್ನಿ ವೀಕ್ಷಕರೇ, ಮನೆ ಆ ಕಾಲದಲ್ಲಿ ಇನ್ನೂರು
ಹೌದು ಹೌದು.
ನಮ್ಮ ತಂದೆಯವರು ಇಲ್ಲೇ ಹುಟ್ಟಿದ್ದಲ್ಲ,
ವರ್ಷದಿಂದ
ಹಾಂ ಹೌದು ಹೌದು ಹೇಳ್ತಾರೆ.
ನಮ್ಮ ತಂದೆ Musuri Krishnamurthy ಅವರು ಇಲ್ಲೇ ಹುಟ್ಟಿದ್ದು, ಇದೇ ಇದೇ ಮನೆಯಲ್ಲಿ.
ಹೌದು ಹೌದು ಹೌದು, ಇದೇ ಮನೆ.
ಆ, ಇಲ್ಲಿ ಅವತ್ತಿನ ಕಾಲದಲ್ಲಿ ಕಿಚನ್ ಹೇಗಿತ್ತು, ಅವ್ರು ಹೇಗೆ ಮಾಡ್ಕೊಂಡಿದ್ರು, ಮೇ ಬಿ ಈಗ ಇವರು ಒಂಚೂರು ಆಲ್ಟರ್ನೇಟ್ ಮಾಡ್ಕೊಂಡಿರಬಹುದು.
ಬನ್ನಿ ಬನ್ನಿ ಒಳಗೆ.
ಇನ್ನೂರು ವರ್ಷಗಳ ಕಾಲದ ಹಿಂದೆ ಇವ ಅವತ್ತಿನ ದಿವಸ ಮಾಡಿದಂತ ಇದು ಒಂದು ಅಡಿಗೆ ಮನೆ. ಈ ಅಡಿಗೆ ಮನೆ ಅವತ್ತಿಂದನೂ ಮೇ ಬಿ ಇವರು ಒಂಚೂರು ಈ ಬ್ಲ್ಯಾಕ್ ಈ ಬ್ಲ್ಯಾಕ್ ಗ್ರಾನೈಟ್ ಮಾಡ್ಕೊಂಡು ಇವ್ರಿಗೆ ಈ ಗ್ಯಾಸ್ಗೆ ಹೇಗೆ ಬೇಕೋ ಹಾಗೆ ಅನುಕೂಲ ಮಾಡ್ಕೊಂಡಿದ್ದಾರೆ.
ಇದು ಸರ್ ಇಲ್ಲೊಂದು ಗೋಡೆ ಇತ್ತು, ಅದೆಲ್ಲ ಹೊಸ ಮಾಡ್ಕೊಂಡಿದ್ದು ಅಷ್ಟೇ.
ಸ್ವಲ್ಪ ಶೆಲ್ಫ್ಗಳು ಅವು ಇವು ಮಾಡ್ಕೊಂಡಿದ್ದಾರೆ.
ಹೌದು
ಬಟ್ ಎಲ್ಲವೂ ಹಳೆ ಕಾಲದ ಮನೆ ಹಾಗೆ ಇದೆ. ಮುಂದೆ ರೂಮ್ಗಳು ನೋಡಿಸ್ತೀನಿ ನಾನು ಹಾಗೆ. ನೋಡಿ ವೀಕ್ಷಕರೇ, ಇದು ಇಲ್ಲಿ ಒಂದು ಉಯ್ಯಾಲೆ ಇದೆ. ಇದ್ರದ್ದು ಪರಿಸ್ಥಿತಿ ನೋಡಿದ್ರೆ ಇದು ಒಂದು ಇವರು ಬಂದ ಮೇಲೆ ಹಾಕ್ಸಿದಾರೋ ಏನೋ ಗೊತ್ತಿಲ್ಲ. ಅದೇ ಇದೊಂದು ಚೈನು, ಈ ಉಯ್ಯಾಲೆ ಎಲ್ಲ ಒಂದು ಇದು ಒಂದು ಐವತ್ತು ವರ್ಷ ಆಯ್ತಾ ನೀವು ಹಾಕ್ಸಿ?
ಹೌದು, ಅದು ಹೊಸ ಹಾಕ್ಸಿರೋದು. ಆಗಿದೆ ಆಗಿದೆ, ಜಾಸ್ತಿ ಆಗಿದೆ ಜಾಸ್ತಿ ಆಗಿದೆ.
ಆಗಿದೆಯಾ? ನೋಡಿ, ಇದು ಆವತ್ತಿನ ಕಾಲದ ಹಾಲು. ಇದು ತೊಟ್ಟಿ ಮನೆ ಅಂತ ಕರೀತಾರೆ. ಯೂಶಲಿ ತೊಟ್ಟಿ ಮನೆ ಅಂತ ಹೇಳಿದ್ರೆ ಹೇಗೆ ಕಾಣಿಸುತ್ತೆ ಅಂದ್ರೆ, ಇಲ್ಲಿ ಒಂದು ಕಾಲ್ ತೊಳಿಲಿಕ್ಕೆ ಅಂತ ಹೇಳಿ ಒಂದಷ್ಟು ತೊಟ್ಟಿ ಮಾಡ್ಕೊಂಡಿರ್ತಾರೆ, ಚೌಕ. ಹ್ಮ್ ಪರವಾಗಿಲ್ಲ, ಇದನ್ನು ಭದ್ರ ಇದೆ.
ಚೆನ್ನಾಗಿದೆ.
ಚೌಕ ಮಾಡ್ಕೊಂಡಿರ್ತಾರೆ. ಕ ಬಂದವ್ರಿಗೆ ಹೋದವ್ರಿಗೆ ಕಾಲ್ ತೊಳಸೋದಕ್ಕೋಸ್ಕರ ಅದು ತೊಟ್ಟಿ ಮನೆ, ಕಂಬದ ಮನೆ ಅಂತ ಕರೀತಾರೆ. ಬಟ್ ಅದು ಇಲ್ಲಿಲ್ಲ, ಕಂಬಗಳು ಮಾತ್ರ ಇದಾವೆ. ಹಿಂದೆ ಇದೆ, ಬನ್ನಿ ನಾನು ಹಿಂದೆ ತೋರಿಸ್ತೀನಿ. ಹಿತ್ತಲಲ್ಲಿ ಒಂದು ಬಾವಿ ಇದೆ. ಇದು ಗುಂಡುರಾಮಯ್ಯನವರು, ಇದು ಬಾವಿ ಯಾವತ್ತು ತೋಡ್ಸಿದ್? ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಯಾವತ್ತು ತೋಡ್ಸಿದಾರೆ?
ಇದು ಬಾವಿ ತೋಡಿಸಿ ನಮಗ್ ಗೊತ್ತಿಲ್ಲ, ಅದು ಮನೆ ಯಾವಾಗ ಕಟ್ಟಿದ್ರ ಆವಾಗ ತೋರಿಸಿರೋ ಬಾವಿ.
ಹಾ
ಈ ಪೇಂಟ್ ಕೂಡ ನಾನು ಹೊಡೆಸಿಲ್ಲ, ಏನು ಮಾಡಿಲ್ಲ ನಾನು ಇದಕ್ಕೆ.
ಹ್ಮ್ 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 ಈ ಪೇಂಟ್ ಓಡಿಸಿಲ್ಲ. ಮತ್ತೆ ಇದು ಕೆಂಪೆಲ್ಲ ಅಂದ್ರೆ ನೀವು ತಗೊಂಡೆ ಎಪ್ಪತ್ತೆಂಬತ್ತು ವರ್ಷ ಆಯ್ತು, ಅದಕ್ಕೆ ಮುಂಚೆ ಓಡಿಸಿರೋದು ಇದು ರೆಡ್ ಆಕ್ಸೈಡ್ ಇದು.
ನಾನು ಹಾಗೆ ಇದೆ ಅದು. ಜಾಸ್ತಿ ವರ್ಷ ಮುಂಚೆ ಹೊಡೆಸಿರೋದು. ಒಂಚೂರು ಡಿಮ್ ಆಗಿಲ್ಲ ನೋಡಿ.
ನೋಡಿ ಸೂಪರ್ ಆಗಿದೆ.
ಮೇಲ್ಗಡೆ ಮಾತ್ರ ಮಳೆ ನೀರು ಬೀಳುತ್ತೆ, ಮತ್ತೆ ಬಿಸಿಲು ಬೀಳುತ್ತೆ, ಸ್ವಲ್ಪ ಡಿಮ್ ಆಗಿದೆ ನೋಡಿ.
ಹಾ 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 ಅದು ಕರೆಕ್ಟ್.
ಇಲ್ಲ ನೋಡಿ, ಇಲ್ಲ ಒಂಚೂರು ಡಿಮ್ ಆಗಿಲ್ಲ ಅಲ್ವಾ?
ಹ್ಮ್ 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 ಹ್ಮ್
ಇದು ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀನಿ ಟ್ಯಾಂಕ್.
ಆ ಓಕೆ, ಅದು ಇವತ್ತಿನ ನಿಮ್ಮ ಸ್ಥಿತಿಗತಿಗೆ ಹೇಗೆ ಬೇಕೋ ಹಾಗೆ ಆಲ್ಟ್ರೇಷನ್ ಮಾಡ್ಕೊಂಡಿರ್ತೀರ. ಇದು ಏನಂದ್ರೆ ವೀಕ್ಷಕರೇ, ನಾನು ಹೇಳ್ದ ಹಾಗೆ ತಿಮ್ಮಪ್ಪಯ್ಯ ಅನ್ನೋರು ನಮ್ಮ ಗ್ರೇಟ್ ಗ್ರ್ಯಾಂಡ್ ಫಾದರು, ಗ್ರಾ ಇನ್ನೊಬ್ರು ಗ್ರೇಟ್ ಗ್ರ್ಯಾಂಡ್ ಫಾದರು ಸೀತಾರಾಮಯ್ಯ ಅಂದರೆ ತಿಮ್ಮಪ್ಪಯ್ಯನವ್ರ ಮಗ B T Sitaramaiah. B T ಸೀತಾರಾಮಯ್ಯನವ್ರಿಗೆ ಮೂರು ಜನ ಮಕ್ಕಳು, ವಿಶ್ವೇಶ್ವರಯ್ಯ, ಗಂಗಾಧರಯ್ಯ, ಸೂರ್ಯನಾರಾಯಣ ಅಂತ ಹೇಳಿ. ವಿಶ್ವೇಶ್ವರಯ್ಯ ಬಂದು ಬಿ ಟಿ ಸೀತಾರಾಮಯ್ಯನವ್ರಿಗೆ ದೊಡ್ಡ ಮಗ, ಅವರುಗಳು ಇಲ್ಲೇ ಹುಟ್ಟಿರೋದು. ಆ ವಿಶ್ವೇಶ್ವರಯ್ಯನ ಮಕ್ಕಳು ಆರು ಜನ ಇದ್ದಾರೆ. ಅದರಲ್ಲಿ ರಾಮಶೇಷನ್ ಕೃಷ್ಣಮೂರ್ತಿ ಅಂದ್ರೆ Musuri Krishnamurthy ಅವರು ಎರಡನೇವರು, ನಾರಾಯಣ್ ಅಂತ ಹೇಳಿ ಅವರು ಇವತ್ತಿನ ದಿವಸ ಇಲ್ಲ, ವಿಶ್ವನಾಥ್ ಅನ್ನೋರು ಇರಲ್ಲ, ಗೋವಿಂದ ಅನ್ನೋರು ಇಲ್ಲ. ಅಂದ್ರೆ ನಮ್ಮ ವಿಶ್ವೇಶ್ವರಯ್ಯನ ಅಂದ್ರೆ ನನ್ನ ತಂದೆಯವರ ಅಣ್ಣ ತಮ್ಮದಿರು ಯಾರೂ ಇಲ್ಲ. ಇವತ್ತಿಗೆ ಲೆಕ್ಕ ಹಾಕೊಂಡ್ರೆ ನಾನು, ನಮ್ಮ ಅಣ್ಣ, ನನ್ನ ಮಕ್ಕಳು, ನನ್ನ ಮಗ ಎಲ್ಲ ಲೆಕ್ಕ ಹಾಕೊಂಡ್ರೆ ಇದು ಆಲ್ಮೋಸ್ಟ್ ಆರನೇ ಜನ್ರೇಷನ್ ಇರ್ತಕ್ಕಂಥ ಮನೆ ಇದು, ಸಿಕ್ಸ್ತ್ ಜನ್ರೇಷನ್ ಮನೆ. ಬಟ್ ಏನಂದ್ರೆ ನಮಗೆ ಒಂದು ಇದಂದ್ರೆ ಇವತ್ತಿಗಿಂತ ಪ್ರಾಪರ್ಟೀಸ್ ಎಲ್ಲ ನಮ್ಮ ಕೈನಲ್ಲಿ ಇಲ್ವಲ್ಲ ನಮ್ಮ ಪೂರ್ವಿಕರನ್ನ ನೆನ್ಸ್ಕೊಳ್ಳೋಕ್ಕೆ. ಒಂದು ಏನು ನಾನು ಅಭಿನಂದನೆ ಸಲ್ಲಿಸ್ತೀನಿ ಅಂದ್ರೆ, ಗುಂಡೂರಾಮಯ್ಯನವ್ರಿಗೆ ನಾನು ಫೋನ್ ಮಾಡಿದಾಗ ಈ ಥರ ನಮ್ಮ ತಾತನ ಮನೆ ನಾನು ಬಂದು ಎಕ್ಸ್ಪೋಸ್ ಮಾಡ್ತೀನಿ ಅಂತ ಸಂತೋಷಪಟ್ಟು ಜಾಗ ಕೊಟ್ಟಿದ್ದಾರೆ. ಬನ್ನಿ, ಆ ಕಾಲದಲ್ಲಿ ಇಲ್ಲಿ ಒಂದು ಬೆಡ್ರೂಮ್ಸ್ ಎಲ್ಲ ಹೇಗಿದೆ ಅನ್ನೋದನ್ನ ನೋಡೋಣ. ಈ ಸರಸ್ವತಿ ಅನ್ನೋದು ಏನ್ ನೀವು ಅಕ್ಷರ ಹಾಕಿದ್ರೆ?
ಅವ್ರು ಇಲ್ಲಿ ಸರಸ್ವತಿ ಇವರು ಒಬ್ಬ ನಮ್ಮ ಮೇಡಮ್ ಟೀಚರ್ಲಿ ಬಾಡಿಗೆಗಿದ್ರು.
ಹಾ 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 ಹ್ಮ್ ಹ್ಮ್
ಸಾವಿರದ ಒಂಬೈನೂರ ಅರವತ್ತೊಂದು ಇಸ್ವಿ ನಮ್ಮ ಮನೆಗೆ ಬಂದರು, ಟೀಚರ್, ಹೈಸ್ಕೂಲ್ ಟೀಚರ್ ಆಗಿ. ಅವರು ಐವತ್ಮೂರು ವರ್ಷ ನಮ್ಮಲ್ಲಿ ವಾಸ ಇದ್ರು.
ಅವರ ಹೆಸರನ್ನ ನೀವಿಲ್ಲಿ ಹಾಕಿದ್ರೆ ಸರಿ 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 ಸರಿ.
ಅವ್ರ ಹೆಸರು ನಾನು ಅವ್ರು ಇದ್ರಲ್ಲ ಅಂತ ಅವ್ರ ಹೆಸರು ಬೋರ್ಡ್ ಇತ್ತು, ನಾನು ಹಾಕಿದ್ದೀನಿ ಅಷ್ಟೇ.
ಇದು ನೋಡಿ, ಇದು ಬಂದು ಹಿಂದಿನ ಕಾಲದ ರೂಮೇನೆ, ಅವತ್ತಿನ ಕಾಲದ ರೂಮೇ ಇದು.
ಹೌದೌದು.
ಇಲ್ಲಿ ಏನಿದೆ ಇಲ್ಲಿ ಒಳಗಡೆ? ಇದು ಒಂದು ಬೆಡ್ರೂಮ್ ಇದು ಈ ತರ ಒಂದು ಹಾ ಹಾ
ಇದು ಇದು ಹಿಂದೆ ಕಾಲದ ಅಡುಗೆ ಮನೆ ಇದು. ಇದೇನೋ ಮುಟ್ಟಿಲ್ಲ ನಾನು, ಸೆಲ್ಫ್ ಹಾಕಿನ ಅಷ್ಟೇ, ಇನ್ನೇನು ಇಲ್ಲ. ಇದೆಲ್ಲ ಓಲ್ಡನ್ನೇ ಎಲ್ಲ.
ಹಾ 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 ಹ್ಮ್ ಇಲ್ಲಿ ಬನ್ನಿ, ಇಲ್ಲೂ ಒಂದು ಕಿಚನ್ ಇದೆ. ಇದು ಹಳೆ ಕಿಚನ್ ಅಂತಾನೆ ಹೇಳ್ತಾ ಇದಾರೆ.
ಇದು ಹಿಂದೆ ಕಾಲದ ಹಳೆಯ ಕಿಚನ್ ಇದು.
ಅಂದ್ರೆ ಮೋಸ್ಟ್ಲಿ ಇದು ನಮ್ಮ ತಾತನ ಕಾಲದ ಕಿಚನ್ ಇದು.
ಹೌದು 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 ಹೌದು.
ಓಕೆ ಓಕೆ ಹ್ಮ್ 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 ನೋಡಿ, ಹಿತ್ಲಲ್ಲೂ ಒಂದು ಕಿಚನ್ ಇದೆ, ನಮ್ಗೆ ಗೊತ್ತಿರ್ಲಿಲ್ಲ, ಇದೆ ಫಸ್ಟ್ ಟೈಮ್ ಬಂದಿರೋದ್ರಿಂದ.
ಇದೆ ಹಳೆಯ ಕಿಚನ್ ಮನೆ ಇದು.
ಇದು ಹಳೆ ಕಿಚನ್ ಅಂದ್ರೆ ಆಮೇಲೆ ಏನೋ ಒಂದ್ ಸ್ವಲ್ಪ ಆಲ್ಟರ್ ಆಗಿದೆ, ಟೇ ಮೇಲ್ಗಡೆ ಅದೇ ಸ್ಲ್ಯಾಬು ಅವು ಇವೆಲ್ಲ ಹಾಕೊಂಡಿದ್ದಾರೆ.
ಇದು ಅಷ್ಟೇ ಸ್ಲ್ಯಾಬ್ ಮಾಡ್ಕೊಂಡಿದೆ. ಹೌದೌದು.
ಆದ್ರೆ ಇವತ್ತಿನ ದಿವಸ ಇದು ಇಲ್ಲಿ ಏನು ಹಿಂದೆ ಹೇಗೆ ಯೂಸ್ ಮಾಡ್ತಾ ಇದ್ರು ಗೊತ್ತಿಲ್ಲ. ಬಟ್ ಇವತ್ತಿಗೆ ಗುಂಡೂರಾಮಯ್ಯನವರು ಒಂದು ಅವರ ಒಂದು ತೋಟದ ತೆಂಗಿನಕಾಯಿ ಅವು ಇವೆಲ್ಲ ಹಾಕೊಂಡು ಇಲ್ಲಿ ಗೋಡನ್ ತರ ಮಾಡ್ಕೊಂಡಿದ್ದಾರೆ ಮನೆ ಒಳಗಡೆನೆ. ತಾವು ತೆಂಗಿನ ತೋಟ ಇಟ್ಕೊಂಡಿದ್ದೀರಾ?
ಇದೆ ಅಡಿಕೆ ತೋಟ ಇದೆ, ತೆಂಗಿನ ತೋಟ ಇದೆ, ನೋಡ್ಬೋದಾಗಿತ್ತು, ಬೇಗಲೆ ಬಂದಿರೋದು ನೀವು.
ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ಹ್ಮ್
ನೋಡೋದು ಹಿತ್ಲಲ್ಲಿದೆ,
ನಮ್ಗೆ ಹಿತ್ಲಲ್ಲಿ ಏನಿದೆ ಏನಿದೆ ಗುಂಡೂರಾಯರ? ಹೋ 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 ಇಲ್ಲೂ ಹಿತ್ತಲು ಜಾಗ ಇದೆ. ಇದು ಹಳೆ ಕಾಲದ ಮನೆಗಳಂದ್ರೆ ಸಾಮಾನ್ಯವಾಗಿ ಹಿತ್ತಲು.
ಹಿತ್ಲನೆ. ಕಾಂಪೌಂಡ್ ಒಂದು ಕಟ್ ಕಾಂಪೌಂಡ್ ಒಂದು ಕಟ್ಟಿದ್ದೀನಿ ಅಷ್ಟೇ. ಅಲ್ಲಿ ಮಣ್ಣಿನ ಗೋಡೆ ಐತೆ ಹಿಂದೆ, ಇಲ್ಲ ಹಿಂದೆ ಕಾಲದ್ದು ಅದು ಬಿದ್ದೋಗ್ಬಿಡ್ತು, ಮಳೆ ಜಾಸ್ತಿ ಆಗ್ಬಿಟ್ಟು ಅವಾಗ ಗೋಡೆ ಐತೆ.
ಹಾ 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 ಅಂದ್ರೆ ಹಿಂದೆ ಇದ್ದಂತ ಜನಗಳು ಒಂದು ಕೈ ತೋಟ ಅಂತ ಮಾಡ್ಕೊಳ್ತಾ ಇದ್ರು. ಹಿತ್ತಲಲ್ಲಾಗ್ಲಿ ಮುಂದ್ಗಡೆ ಜಾಗ ಇದ್ರೆ ಕೈ ತೋಟ ಅಂತ ಮಾಡ್ಕೊಳ್ತಾ ಇದ್ರು. ಅದು ಆ, ಪೂರಕವಾಗಿ ಇಲ್ಲಿ ಇಷ್ಟು ಜಾಗ ಇನ್ನೂ ಇದೆ. ಇದು ನೋಡಿದ್ರೆ ಇನ್ನೊಂದು ದೊಡ್ಡ ಮನೆನೇ ಕಟ್ಬೋದಲ್ಲ, <laughs> ದೊಡ್ಡ ಮನೆನೇ ಕಟ್ಬೋದು.
ಹಾಂ, ಹೆಚ್ಚು ಕಮ್ಮಿ ಅರವತ್ತೈದು ಅಡಿ ಬರುತ್ತೆ ಸರ್, ಅರವತ್ತೈದು ಅರವತ್ತೈದು ಅಡಿ ಬರುತ್ತೆ ಅಲ್ಲ ಅವಲ್ಲ.
ಹ್ಮ್ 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 ಹ್ಮ್
ಇದು ಸಪೋಟ ಗಿಡ ಒಂದಿದೆ, ನಾನು ಹಾಕಿದ್ದದು ಸೆವೆಂಟಿ ಒನ್ನಲ್ಲಿ.
ಹ್ಮ್ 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 ಹ್ಮ್
ನಾನು ಬೆಂಗಳೂರು ಓದ್ತಾ ಇದ್ದೆ, ನ್ಯಾಷನಲ್ ಕಾಲೇಜಿಗೆ ಓದ್ತಾ ಇದ್ದೆ ನಾನು.
ಹೌದಾ?
ಹಾಂ, ಬಸವನಗುಡಿ.
ಬನ್ನಿ, ಇನ್ನು ಮನೆ ಮುಂದೆ ಹೋಗೋಣ. ಇನ್ನೇನೇನಿದೆ ಈ ಮನೆಯಲ್ಲಿ ವಿಶೇಷತೆಗಳು?
ನೀವು ನೋಡಿ ಅಬ್ಬ, ಇಲ್ಲ ಇದೆ ಮೇಲೆ ಮೇಲೆ ಹತ್ಬೇಕಾ?
ಇಷ್ಟೇನಾ? ಅಲ್ಲೊಂದು ಮನೆ ಇದೆಯಾ?
ಇಲ್ಲೇ ಮನೆ ಇದೆ ಅದು.
ಇದು ನೀವು ಕಟ್ಕೊಂಡಿರೋದಿರ್ಬೇಕಿದು.
ಇಲ್ಲ ಇಲ್ಲ, ಇದು ಕೊಟ್ಟಿಗೆ ಐತಿ ಇಲ್ಲಿ, ದನಿನ್ ಕೊಟ್ಟಿಗೆ ಇತ್ತು, ಬಿದ್ದೋಗ್ಬಿಡ್ತು.
ಹ್ಮ್
ಆಮೇಲೆ ಇದ್ರಲ್ಲಿ ಇದೆ ತುಂಬ ಇಲ್ಲ ಸ್ಟೋರ್ ಮಾಡೋದು ದನಗಳ ಕೊಟ್ಟಿಗೆ.
ಇದು ನೋಡಿ, ಇದು ಇವತ್ತಿನ ಓನರು ಗುಂಡು ರಾಮಯ್ಯನವರು ಹೇಳ್ತಕ್ಕಂಥ ವಿಚಾರ ಏನಂದ್ರೆ, ನಮ್ಮ ಪೂರ್ವಿಕರು ಇದನ್ನ ದನದ ಕೊಟ್ಟಿಗೆ ಮಾಡ್ಕೊಂಡಿದ್ರಂತೆ, ದನಗಳನ್ನ ಕಟ್ತಾ ಇದ್ರಂತೆ.
ಹೌದು, ದನನೇ ಕಟ್ಟಾಕ್ತಾ ಇದ್ದೀನಿ ಇಲ್ಲಿ.
ಇವತ್ತಿಗೆ ಏನಾಗಿದೆ, ಇವರು ಬಂದು ಇಲ್ಲಿ ಒಂದು ಗೋಡನ್ ತರ ಮಾಡ್ಕೊಂಡಿದ್ದಾರೆ. ಅಂದ್ರೆ ಏನಂದ್ರೆ ಈ ಮನೆಗೆ ಎರಡು ಎಂಟ್ರಿ ಸಿಕ್ಕದಾಗಾಯ್ತು. ಆ ಕಡೆಯಿಂದ ನಾನು ಒಳಗಡೆಯಿಂದ ಕರ್ಕೊಂಬಂದೆ, ಈ ಕಡೆ ಒಂದು ಎಕ್ಸಿಟ್ ಬಂದಿದ್ದೀವಿ. ಇದು ತುಂಬಾ ಪುರಾತನವಾದ ಮನೆ, ತುಂಬಾ ಹಳೆ ಮನೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಪೂರ್ವಿಕರು ವಾಸ ಮಾಡ್ತಿದ್ದಂಥ ಸ್ಥಳ ಒಂದು ನೋಡ್ಲಿಕ್ಕೆ ನನಗೂ ಅವಕಾಶ ಸಿಕ್ಕು, ತೋರ್ಸ್ಲಿಕ್ಕೆ ನಿಮಗೂ ನಾನು ತೋ ತೋರ್ಸ್ಲಿಕ್ಕೆ ಒಂದು ಅವಕಾಶ ಸಿಕ್ತು. ಇದು ಏನಂದ್ರೆ ನಮ್ಮ ಮುತ್ತಾತ ಬಿ ಟಿ ಸೀತಾರಾಮಯ್ಯ ಮತ್ತು ನಮ್ಮ ತಾತ ವಿಶ್ವೇಶ್ವರಯ್ಯ, ನಮ್ಮ ತಂದೆ Musuri Krishnamurthy ಜನಿಸಿದ್ದು ಮತ್ತು ಭಾಳ ಬದುಕಿದಂಥ ಮನೆ. ಸೊ ಈ ವಿಡಿಯೋ ತಮಗೆ ಇಷ್ಟ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಮಸ್ಕಾರ, ಧನ್ಯವಾದಗಳು ಗುಂಡೂರಾಯರೇ, ನಮಸ್ಕಾರ.
ಬನ್ನಿ ಇದೀಯೋಣ.
ಸೊ ದಯವಿಟ್ಟು ಈ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರ್ತಕ್ಕಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ನಿಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಮಸ್ತೆ.